ನಿನ್ನೆ ಎಲ್ಲೆಡೆ ನಾಗರ ಪಂಚಮಿ ಸಂಭ್ರಮ. ತುಳುನಾಡಿನ ದ್ರಾವಿಡ ಜನಾಂಗದ ಬಹುತೇಕ ವರ್ಗಗಳು ಆರಾಧಿಸಿಕೊಂಡು ಬಂದಿರುವ ನಾಗರ ಪಂಚಮಿ ಶ್ರದ್ಧೆ ಭಕ್ತಿಯಿಂದ ಸಂಪನ್ನಗೊಂಡಿದೆ. ಸಾಮಾನ್ಯವಾಗಿ ನಾಗಾರಾಧನೆಯಲ್ಲಿ ತೊಡಗುವವರು ಬಹುತೇಕ ಹಿಂದೂಗಳು ಮಾತ್ರ. ಅಲ್ಲೊಂದು ಇಲ್ಲೊಂದು ಇದಕ್ಕೆ ಅಪವಾದ ಇರುವುದನ್ನು ನಾವು ಕಾಣುತ್ತೇವೆ. ududpi ಜಿಲ್ಲೆಯ ತೆಂಕ ಎರ್ಮಾಳು ಎಂಬಲ್ಲಿನ ಅಮೀನ್ ಕುಟುಂಬಸ್ಥರ ಮೂಲಸ್ಥಾನದಲ್ಲಿ ಮೂವರು ಮುಸ್ಲಿಂ ಬಾಂಧವರು ನಾಗಸ್ವರ ನುಡಿಸುತ್ತಿರುವುದು ತಲೆತಲಾಂತರಗಳಿಂದ ನಡೆದುಕೊಂಡು ಬಂದಿದೆ. ಲಯಬದ್ಧವಾದ ನಾಗಸ್ವರವನ್ನ ನುಡಿಸುತ್ತಿರುವ ಮೂವರು ಮುಸ್ಲಿಮರು ಇದನ್ನು ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡುತ್ತಾ ಬಂದಿದ್ದಾರೆ. ಈ ಮೂಲಕ ಕರಾವಳಿಯ ನಾಗಾರಾಧನೆಯಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದದ ಗೊಂಡಿ ಬೆಸೆದುಕೊಂಡಿದೆ. ಈ ಬಗ್ಗೆ ಮಾತನಾಡಿರುವ ಅಬ್ದುಲ್ ರಜಾಕ್ ಅವರು, ನಾನು ಮೂವತ್ತೈದು ವರ್ಷಗಳಿಂದ ನಾಗಸ್ವರ ನುಡಿಸುತ್ತಾ ಬಂದಿದ್ದೇನೆ, ಇನ್ನೊಬ್ಬರು ಹನ್ನೊಂದು ವರ್ಷಗಳಿಂದ ನುಡಿಸುತ್ತಿದ್ದಾರೆ. ಕಾಪು ಜನಾರ್ದನ ದೇವಸ್ಥಾನದಲ್ಲೂ ನಾಗಸ್ವರ ನುಡಿಸುತ್ತೇವೆ ಎಂದು ಹೇಳಿದರು. ಬಳಿಕ ಅಮೀನ್ ಮೂಲಸ್ಥಾನದ ಅಧ್ಯಕ್ಷ ಕೆಸಿ ಅಮೀನ್ ಮಾತನಾಡಿ, ವಿಶೇಷವಾಗಿ ದೇವರಿಗೆ ಈ ನಾಗಸ್ವರ ನುಡಿಸುವವರು ಅಬ್ದುಲ್ ರಜಾಕ್ ಮತ್ತವರ ಇಬ್ಬರು ಸಂಗಡಿಗರು. ಇವರು ತಲೆತಲಾಂತರಗಳಿಂದ ನಾಗಸ್ವರ ವಾದನ ಮಾಡುತ್ತಾ ಬಂದಿದ್ದಾರೆ. ಮುಸ್ಲಿಂ ಸಮುದಾಯದವರಾಗಿರುವ ಇವರು ನಮ್ಮ ಮೂಲಸ್ಥಾನದ ಹಲವು ಧಾರ್ಮಿಕ ಕಾರ್ಯಗಳಿಗೆ ನಾಗಸ್ವರ ನುಡಿಸುವ ಮೂಲಕ ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗುವಂತೆ ಮಾಡಿದ್ದಾರೆ ಎಂದು ಸಂತಸವನ್ನು ವ್ಯಕ್ತಪಡಿಸಿದರು. ಬಹುತೇಕ ಹಿಂದೂಗಳೇ ಅನುಸರಿಸುವ ನಾಗಾರಾಧನೆಯಲ್ಲಿ ನಾಗಸ್ವರ ನುಡಿಸುವ ಮುಸ್ಲಿಂ ಬಾಂಧವರು ಕರಾವಳಿಯ ಸೌಹಾರ್ದತೆಗೆ ತಮ್ಮದೇ ಕೊಡುಗೆಯನ್ನ ನೀಡುತ್ತಾ ಬಂದಿದ್ದಾರೆ. ಇದಕ್ಕೆ ಈಗ ಈ ನಾಗಸ್ವರ ಸೇರ್ಪಡೆಗೊಂಡಿದೆ.
ಬಹುಶಃ ನಿಮ್ಮ ಹೆಸರೇನು?
ಅಬ್ದುಲ್ ರಜಾಕ್.
ಆ, ನೀವು ಎಷ್ಟು ವರ್ಷದಿಂದ ಈ ನಾಗಸ್ವರವನ್ನ ಓ, ದೇವಸ್ಥಾನಗಳಲ್ಲಿ ಊದ್ತಾ ಇದ್ದೀರಿ?
ನಾನು ಹನ್ನೊಂದು ವರ್ಷದಲ್ಲಿ ಚಾಲು ಮಾಡಿದೆ.
ಹಾ.
ಈಗ ಎರ್ಮಾಳು ಜನಾರ್ದನ ದೇವಸ್ಥಾನದಲ್ಲಿ ಮೂವತ್ತೈದು ವರ್ಷ ಆಯಿತು ಶುರು ಮಾಡಿ.
ಆಮೀನ್ ಮೂಲಸ್ಥಾನ ತೆಂಕರ್ಮಾಳು ರಿಜಿಸ್ಟರ್ಡ್ ududpi ಜಿಲ್ಲೆ. ಇವತ್ತಿನ ದಿನ ನಾವು ನಾಗರ ಪಂಚಮಿಯನ್ನು, ಮಹಾಸಭೆಯನ್ನು ಹಾಗೆ ಪ್ರತಿಭಾ ಪುರಸ್ಕಾರವನ್ನು ಈ ದಿನ ಹಮ್ಮಿಕೊಂಡಿದ್ದೇವೆ. ಇವತ್ತಿನ ದಿನ ದೇವರಿಗೆ ವಿಶೇಷ ಸೇವೆಯಾಗಿ ನಾವು ನಾಗಸ್ವರ ವಾದನ ಒಂದು ತಂಡವನ್ನು ಕರೆದಿದ್ದೇವೆ. ಆ ತಂಡ ಅವರ ಈಗ ಅಬ್ದುಲ್ ರಜಾಕ್ ಮತ್ತು ಬಳಗದವರು. ಅವರು ಎಲ್ಲಿವರೆಗೆ ಅಂತ ಹೇಳಿದರೆ ಅವರ ಹಿಂದಿನ ತಲೆತಲಾಂತರದಿಂದ ಈ ಮೂಲಸ್ಥಾನಕ್ಕೆ ನಾಗಸ್ವರವನ್ನು ಕೊಟ್ಟು ದೇವರಿಗೆ ಒಂದು ಅತಿ ಹತ್ತಿರದ ಬೇಕಾದ ನಾಗಸ್ವರ ಅಂಥ ಸ್ವರವನ್ನು ಕೊಟ್ಟು ನಮ್ಮ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದ್ದಾರೆ. ಈ ತನ್ಮೂಲಕ ನಾವಿದರಲ್ಲಿ ತಿಳಿಬೇಕಾದಿಷ್ಟೇ, ನಮ್ಮ ಬೇರೆ ಬೇರೆ ಅವರ ವರ್ಗದವರಾದರೂ ಅವರು ಮುಸ್ಲಿಂ ಅವರಾದರೂ ಕೂಡ ನಮ್ಮ ಒಂದು ಹಿಂದೂಗಳ ಈ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಅವರು ಸೇವೆ ಕೊಟ್ಟು ಪ್ರತಿ ವರ್ಷ ನಮ್ಮೊಂದಿಗೆ ಸಹಕರಿಸಿ ಕಾರ್ಯಕ್ರಮ ಯಶಸ್ವಿ ಆಗುವಂತೆ ಸಹಕರಿಸಿದ್ದಾರೆ.
ತಮ್ಮ ಹೆಸರು?
ನನ್ನ ಹೆಸರು ಕೆ ಸಿ ಎಂ ಅಂತ, ಮೂಲಸ್ಥಾನದ ಅಧ್ಯಕ್ಷ.